ಓಂ ಶ್ರೀ ಗುರು ಸಿದ್ಧಲಿಂಗಾಯ ನಮಃ. ಭಾದ್ರಪದ ಮಾಸದ ಸಂಕಷ್ಟಹರ ಚತುರ್ಥಿ ವಿಘ್ನರಾಜ ಮಹಾಗಣಪತಿಯ ಆರಾಧನೆಯನ್ನು ಹೇಗೆ ಮಾಡಬೇಕು? ಭಾದ್ರಪದ ಮಾಸದಲ್ಲಿ ಸಂಕಷ್ಟಹರ ಚತುರ್ಥಿ ವಿಶೇಷವಾಗಿ ಆಚರಿಸಲಾಗುತ್ತದೆ. ಈ ಭಾದ್ರಪದ ಮಾಸದಲ್ಲಿ ಶ್ರೀ ಮಹಾಗಣಪತಿಯನ್ನು ವಿಘ್ನರಾಜ ಮಹಾಗಣಪತಿ ಎಂಬ ಹೆಸರಿನಲ್ಲಿ ಕರೆಯಲ್ಪಡುತ್ತಾರೆ. ಸಂಕಷ್ಟಹರ ಚತುರ್ಥಿ ಆರಂಭವಾಗುವುದು 10ನೇ ತಾರೀಕು 9ನೇ ತಿಂಗಳು 2025ರ ಮಧ್ಯಾಹ್ನ 3:35ಕ್ಕೆ. ಸಂಕಷ್ಟ ಚತುರ್ಥಿ ಮುಕ್ತಾಯವಾಗುವುದು 11ನೇ ತಾರೀಕು 9ನೇ ತಿಂಗಳು 2025ರ ಮಧ್ಯಾಹ್ನ 12:45ಕ್ಕೆ. ಚಂದ್ರೋದಯ 10ನೇ ತಾರೀಕು 9ನೇ ತಿಂಗಳು 2025ರ ರಾತ್ರಿ 8:45ಕ್ಕೆ ಆಗುತ್ತದೆ. ಈ ಭಾದ್ರಪದ ಮಾಸದ ಸಂಕಷ್ಟಹರ ಚತುರ್ಥಿಯ ವಿಶೇಷವೇನೆಂದರೆ, ಈ ಭಾದ್ರಪದ ಮಾಸದಲ್ಲಿ ಕನ್ಯಾ ರಾಶಿಗೆ ಸೂರ್ಯನಾರಾಯಣ ದೇವರು ಬಂದಾಗ ತನ್ನ ಕಿರಣಗಳಿಂದ ಪಿತೃಗಳಿಗೆ ಸಂತೃಪ್ತಪಡಿಸುತ್ತಾರೆ. ಇಂತಹ ಪಿತೃದೇವತೆಗಳನ್ನು ಆರಾಧಿಸುವ ಸಮಯದಲ್ಲಿ ಬರುವ ಅತ್ಯಂತ ಶ್ರೇಷ್ಠವಾದ ಗಣೇಶನ ಪೂಜೆಯೇ ಶ್ರೀ ವಿಘ್ನರಾಜ ಮಹಾಗಣಪತಿಯ ಸಂಕಷ್ಟಹರ ಚತುರ್ಥಿ. ವಿಘ್ನರಾಜ ಗಣಪತಿಯ ಆರಾಧನೆ ಸಕಲ ಪಿತೃದೇವತೆಗಳು ಸಂತೃಪ್ತರಾಗುತ್ತಾರೆ. ಜಾತಕದಲ್ಲಿ ಯಾರಿಗೆ ಅಪಮೃತ್ಯು ಬಾಧೆಗಳು ಇರುತ್ತದೆಯೋ, ದುಷ್ಟ ಕಂಟಕಗಳು, ಅನಾರೋಗ್ಯ, ಮಾನಸಿಕ ರೋಗಗಳಿಂದ ಬಳಲುತ್ತಿರುವವರು ಈ ದಿನ ವಿಘ್ನರಾಜ ಮಹಾಗಣಪತಿಯನ್ನು ಆರಾಧಿಸುವುದರಿಂದ ಸಕಲ ಇಷ್ಟಾರ್ಥಗಳು ನೆರವೇರುತ್ತವೆ. ಇದರಿಂದ ಸಕಲರೂ ಮುಖ್ಯವಾಗಿ ಶುದ್ಧ ಮನಸ್ಸಿನಿಂದ ಶ್ರದ್ಧೆ ಮತ್ತು ಭಕ್ತಿಯಿಂದ ವಿಘ್ನರಾಜ ಗಣಪತಿಯನ್ನು ಆರಾಧಿಸಬೇಕು. ಪೂಜೆಗೆ ನೈವೇದ್ಯವನ್ನು ಏನನ್ನು ಮಾಡಬೇಕು? ಮೋದಕ, ಎಳ್ಳಿನ ತಿಂಡಿಗಳು, ಕಡಬು, ಒಬ್ಬಟ್ಟು, ಕೋಸಂಬರಿ, ಚಕ್ಕುಲಿ, ಲಡ್ಡುಗಳು. ಪೂಜೆಯಲ್ಲಿ ಯಾವ ಮಂತ್ರವನ್ನು ಜಪಿಸಬೇಕು? ಓಂ ವಿಘ್ನರಾಜ ಮಹಾಗಣಪತಿಯೇ ನಮಃ. ಪೂಜಾ ಸಮಯದಲ್ಲಿ ಕೆಂಪು ವಸ್ತ್ರವನ್ನು ಧರಿಸಿ ಪೂಜೆ ಮಾಡಿ ಗುರುಗಳನ್ನು ಧ್ಯಾನಿಸಿ ಮಂತ್ರ ಜಪವನ್ನು ಮಾಡಿರಿ. ನಂತರ ಗಣೇಶನಿಗೆ 21 ದೀಪದ ತುಪ್ಪದ ದೀಪದಿಂದ ಆರತಿಯನ್ನು ಬೆಳಗಿ. ಚಂದ್ರೋದಯ ನಂತರ ಚಂದ್ರದೇವರಿಗೆ ಅರ್ಘ್ಯ ಪ್ರದಾನವನ್ನು ಮಾಡಿ. ಈ ದಿನ ಏನನ್ನು ದಾನ ಮಾಡಬೇಕು? ಎಳ್ಳನ್ನು ದಾನ ಮಾಡುವುದರಿಂದ ಪಿತೃ ತೃಪ್ತಿಯಾಗುತ್ತಾರೆ. ಎಳ್ಳೆಣ್ಣೆಯನ್ನು ದಾನ ಮಾಡಿ, ಅನ್ನದಾನವನ್ನು ಮಾಡಿ, ಪರೋಪಕಾರಿಯಾಗಿರಿ ಮತ್ತು ಪ್ರಕೃತಿಯನ್ನು ಪೂಜಿಸಿರಿ. ಸಂಕಷ್ಟಹರ ಚತುರ್ಥಿಯ ಫಲಾಫಲಗಳು. ರಾಜ್ಯದಲ್ಲಿ ಕೋಮು ಸೌಹಾರ್ದತೆಯ ಧಕ್ಕೆ ಬರುವಂತಹ ಅಹಿತಕರ ಘಟನೆಗಳು ನಡೆಯಲಿವೆ. ಕೋಮು ಗಲಭೆಗಳು ಉಂಟಾಗುತ್ತದೆ, ಉಂಟಾಗುವ ಸಾಧ್ಯತೆಗಳೂ ಸಹ ಹೆಚ್ಚಾಗುತ್ತದೆ. ಆದ್ದರಿಂದ ಸರ್ಕಾರದವರು ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳುವುದು ಸೂಕ್ತ.
ನಾಡಿನ ಹೆಮ್ಮೆಯ ನಾಡ ಹಬ್ಬವಾಗಿರುವ ದಸರಾದಲ್ಲೂ ಸಹ ಅನೇಕ ಅಸುರರ ಅಟ್ಟಹಾಸವನ್ನು ಮೆರೆಯಲಿದ್ದು, ಇದನ್ನು ತಪ್ಪಿಸಲು ರಾಜ್ಯ ಸರ್ಕಾರ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡದಿದ್ದರೆ ಅಲ್ಲಿ ಅನೇಕ ಅನಾಹುತಗಳು, ಕೋಮು ಗಲಭೆಗಳು ಮತ್ತು ಅನೇಕ ಉದ್ವಿಗ್ನ ಪರಿಸ್ಥಿತಿಗಳು ಉಂಟಾಗುವ ಸಂಭವಗಳು ಹೆಚ್ಚಾಗಿದೆ. ನಮ್ಮ ನಾಡ ಹಬ್ಬದಲ್ಲಿ ಯಾವುದೇ ರೀತಿಯ ಚ್ಯುತಿ ಬರಬಾರದೆಂದು ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸುವುದು ಸೂಕ್ತ ಎಂದು ಕಾಲಜ್ಞಾನದಲ್ಲಿ ತಿಳಿಸಲಾಗಿದೆ. ಹಾಗೆಯೇ ಅದರಿಂದ ಎಚ್ಚರ ವಹಿಸುವುದು ಸೂಕ್ತ. ಏಕೆಂದರೆ ನಾಡ ಹಬ್ಬದಲ್ಲಿ ಏನೇ ತೊಂದರೆ ಆದರೂ ಇಡೀ ನಾಡಿಗೇ ತೊಂದರೆಯಾದಂತೆ ಸೂಚನೆಯನ್ನು ನೀಡುತ್ತದೆ. ಕಾಲಜ್ಞಾನದ ಪ್ರಕಾರ ಮುಂಬರುವ ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಶ್ರೀ CP ರಾಧಾಕೃಷ್ಣನ್ರವರು ಬಹುಮತದಿಂದ ಆಯ್ಕೆಯಾಗುವುದರಲ್ಲಿ ಸಂಶಯವಿಲ್ಲವೆಂದು ಈ ಮೊದಲು ತಿಳಿಸಿದ್ದರು. ಹಾಗೆಯೇ ಈ ಕಾಲಜ್ಞಾನದ ಫಲಾಫಲಗಳಲ್ಲೂ ಸಹ ತಿಳಿಸಿದ್ದಾರೆ. ಒಳ್ಳೆಯದನ್ನೇ ಯೋಚಿಸಿ, ಒಳ್ಳೆಯದನ್ನೇ ಮಾಡಿ, ನಿಮಗೂ ಸಹ ಒಳ್ಳೆಯದೇ ಆಗುತ್ತದೆ ಎಂದು ತಿಳಿಸುತ್ತಾ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿಗಳ ಪಾದಾರವಿಂದಗಳಿಗೆ ನನ್ನ ನಮನಗಳನ್ನು ತಿಳಿಸುತ್ತಾ, ಕಾಲಜ್ಞಾನದ ಪ್ರಕಾರ ಹಾಸನಾಂಬ ದೇವಾಲಯದಲ್ಲಿ ಹಿಂಸಾತ್ಮಕ ಘಟನೆ ಜರುಗುವ ಸಂಭವವಿದೆ, ಎಚ್ಚರ. ಈ ವರ್ಷ ಹಾಸನಾಂಬ ದೇವಾಲಯ ದಿನಾಂಕ 9/10/2025ರಂದು ತೆಗೆಯುವುದು ಮತ್ತು 23/10/2025ರಂದು ದೇವಾಲಯದ ಬಾಗಿಲು ಹಾಕುವುದು. ಶಕ್ತಿ ದೇವತೆಗಳಲ್ಲಿ ಒಂದಾದ ಹಾಸನಾಂಬ ದೇವಾಲಯವು ಪ್ರತಿ ವರ್ಷ ಆಶ್ವೀಜ ಮಾಸದ ಹುಣ್ಣಿಮೆಯ ನಂತರ ಬರುವ ಗುರುವಾರದಂದು ಬಾಗಿಲು ತೆಗೆದು ನಂತರ ಕಾರ್ತಿಕ ಮಾಸದ ದೀಪಾವಳಿ ನಂತರ ಬರುವ ಗುರುವಾರದಂದು ಬಾಗಿಲು ಹಾಕುವುದು ಸಂಪ್ರದಾಯವಾಗಿದೆ. ಈ ಸಂದರ್ಭದಲ್ಲಿ ನಾಡಿನಾದ್ಯಂತ ಭಕ್ತರು ಬಂದು ಹಾಸನಾಂಬೆಯ ದರ್ಶನವನ್ನು ಪಡೆದು ಪುನೀತರಾಗುತ್ತಾರೆ. ಕಾಲಜ್ಞಾನದ ಪ್ರಕಾರ ಹಾಸನಾಂಬ ದೇವಾಲಯ ದರ್ಶನದ ದಿನಾಂಕಗಳಲ್ಲಿ ಹಿಂಸಾತ್ಮಕ ಘಟನೆಗಳು, ಕೋಮುಗಲಭೆಗಳು, ಅಸುರರ ಶಕ್ತಿಯಿಂದ ಅಟ್ಟಹಾಸಗಳು ವಿಜೃಂಭಿಸುವ ಸಾಧ್ಯತೆಗಳು ಹೆಚ್ಚಾಗಿದ್ದು, ದೇವಾಲಯಕ್ಕೂ ಸಹ ಚ್ಯುತಿ ಬಡುವಂಥ ಸಂಭವಗಳು ಅಥವಾ ಅಲ್ಲಿ ಅನಾಹುತಗಳು ನಡೆಯುವಂತಹ ಸಾಧ್ಯತೆಗಳಿದ್ದು, ಅದರಿಂದ ಆ ದೇವಾಲಯದ ಆಡಳಿತ ಮಂಡಳಿಯವರು, ಸರ್ಕಾರದವರು ಹಾಗೆ ಅದಕ್ಕೆ ಸಂಬಂಧಪಟ್ಟ ವ್ಯಕ್ತಿಗಳು ಇದರ ಮುನ್ನೆಚ್ಚರಿಕೆ ಕ್ರಮವನ್ನು ತೆಗೆದುಕೊಂಡರೆ ಆಗುವಂತಹ ಮುಂಬರುವಂತಹ ಅನಾಹುತಗಳನ್ನು ತಪ್ಪಿಸಬಹುದು.
ಶ್ರೀಮತಿ ಐಶ್ವರ್ಯ ರೈರವರ ಹೆಸರಿಗೆ ಚ್ಯುತಿ ಸಂಭವ ಎಂದು ನುಡಿದಿದ್ದ ಸತ್ಯವಾದ ಭವಿಷ್ಯವಾಣಿ ಈಗ ಸತ್ಯವಾಗಿದೆ. ದಿನಾಂಕ 7/9/2025ರಂದು ಜರುಗಿದ ರಾಹುಗ್ರಸ್ತ ರಕ್ತಚಂದ್ರಗ್ರಹಣದ ಫಲಾಫಲಗಳನ್ನು ವಿಶ್ಲೇಷಿಸುವಾಗ ಶ್ರೀಗಳವರು ಶ್ರೀ ಅಮಿತಾಬ್ ಬಚ್ಚನ್ ರವರ ಕುಟುಂಬದ ಸದಸ್ಯರಾದ ಐಶ್ವರ್ಯರವರ ಹೆಸರಿಗೆ ಚ್ಯುತಿ ಬರುವಂಥ ಸಂಭವ ಹೆಚ್ಚಾಗಿದೆ. ಬಹಳಷ್ಟು ಬಾರಿ ಯೋಚಿಸಿ ಹೆಜ್ಜೆ ಇಡಿ ಎಂದು ವಿಷಯವನ್ನು ತಿಳಿಸಿರುತ್ತಾರೆ. ಈ ವಿಷಯವಾಗಿ ಸತ್ಯವಾದ ಭವಿಷ್ಯವಾಣಿಯಾಗಿ ಹೊರಹೊಮ್ಮಿದೆ. ಶ್ರೀಮತಿ ಐಶ್ವರ್ಯರವರ ಫೋಟೋಗಳನ್ನು ಉಪಯೋಗಿಸಿಕೊಂಡು AI technology ಮೂಲಕ ವೆಬ್ಸೈಟ್ ಮತ್ತು ಯೂಟ್ಯೂಬ್ಗಳಲ್ಲಿ ಅಸಭ್ಯಕರವಾದ ರೀತಿಯಲ್ಲಿ ಚಿತ್ರಿಸಿ ಅವರ ವ್ಯಕ್ತಿತ್ವ ಹಾಗೂ ಸೌಂದರ್ಯಕ್ಕೆ ಧಕ್ಕೆ ಉಂಟಾಗಿದೆ ಎಂದು ನ್ಯಾಯಾಲಯದಲ್ಲಿ ತಿಳಿಸಿರುತ್ತಾರೆ. ಈ ಬಗ್ಗೆ ಸೂಕ್ತ ಕ್ರಮಗಳನ್ನು ತೆಗೆದುಕೊಳ್ಳಲು ನ್ಯಾಯಾಧೀಶರು ಸೂಚಿಸಿರುತ್ತಾರೆ. ಕಾಲಜ್ಞಾನದ ಮೂಲಕ ಶ್ರೀಗಳು ನುಡಿದ ಪ್ರತಿಯೊಂದು ನುಡಿ ದೈವವಾಣಿಯಂತೆ ಸದಾಕಾಲ ಸತ್ಯವಾಗಿ ಹೊರಹೊಮ್ಮುತ್ತಿದೆ. ಶ್ರೀಗಳವರ ಚರಣಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಶ್ರೀಮಠದ ಭಕ್ತವೃಂದದವರಿಂದ ಪ್ರಣಾಮಗಳು. ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಶ್ರೀಯುತ ಸಿ.ಪಿ. ರಾಧಾಕೃಷ್ಣನ್ರವರಿಗೆ ಜಯ ಎಂದು ನುಡಿದಿದ್ದ ಸತ್ಯವಾದ ಭವಿಷ್ಯವಾಣಿ ಸತ್ಯವಾಗಿದೆ. ದಿನಾಂಕ 18/8/2025ರಂದು ಕರುನಾಡ ಕಾಲಜ್ಞಾನಿಗಳಾದ ಪರಮಪೂಜ್ಯ ಶ್ರೀ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿಯವರು ಕಾಲಜ್ಞಾನದ ಪ್ರಕಾರ ಮುಂಬರುವ ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಶ್ರೀಯುತ ಸಿ.ಪಿ. ರಾಧಾಕೃಷ್ಣನ್ರವರು ಬಹುಮತದಿಂದ ಆಯ್ಕೆಯಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲವೆಂದು ಭವಿಷ್ಯವನ್ನು ನುಡಿದಿದ್ದರು. ಅದು ಇಂದು ಸತ್ಯವಾಗಿದೆ. ಶ್ರೀಯುತರಾದ ಸಿ.ಪಿ. ರಾಧಾಕೃಷ್ಣನ್ರವರಿಗೆ ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ಹಾಗೂ ಶುಭಾಶೀರ್ವಾದಗಳನ್ನು ತಿಳಿಸಿರುತ್ತಾರೆ. ಪರಮದಯಾಳು ಶ್ರೀ ಸಿದ್ಧಲಿಂಗೇಶ್ವರರು ಹಾಗೂ ಜಗನ್ಮಾತೆ ಶ್ರೀ ಇಷ್ಟಕಾಮೇಶ್ವರಿ ದೇವಿಯು ಸಂಪೂರ್ಣ ಅನುಗ್ರಹ ಸದಾಕಾಲ ಇರಲಿ ಎಂದು ಪ್ರಾರ್ಥಿಸುತ್ತಾ ಮತ್ತೊಮ್ಮೆ ಅಭಿನಂದಿಸಿರುತ್ತಾರೆ. ಕಾಲಜ್ಞಾನವು ಒಂದು ಶ್ರೇಷ್ಠವಾದ ವಿಜ್ಞಾನ. ಇದರಲ್ಲಿ ಶುಭ ಅಶುಭ ಫಲಗಳು ಮುನ್ಸೂಚನೆ ಸಿಗುವುದು. ಅದನ್ನು ಅರಿತು ಬಾಳಿದರೆ ಜೀವನ ಸುಖಮಯವಾಗಿರುತ್ತದೆ. ಇಂತಿ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸುತ್ತಾ. ಕಾಲಜ್ಞಾನ ಒಂದು ವಿಜ್ಞಾನವೆಂದು ಸದಾ ಅದನ್ನು ಜನರಿಗೆ ತಿಳಿಸುತ್ತಾ ಬಂದಿದ್ದು, ಗುರುಗಳು ನುಡಿದಂತಹ ಸಕಲ ಕಾಲಜ್ಞಾನವು ಸತ್ಯವೇ ಆಗಿದ್ದು, ಅದರ ಮುನ್ಸೂಚನೆಯನ್ನು ಪಡೆದು ಬರುವ ಅನಾಹುತಗಳನ್ನು ತಪ್ಪಿಸುವುದು ಅತಿ ಹೆಚ್ಚಾಗಿರುವಂಥ ಸಂಗತಿಯಾಗಿದೆ. ಈ ಕಾಲಜ್ಞಾನದ ಮುನ್ಸೂಚನೆಯನ್ನು ಪಡೆದು ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ತಿಳಿಸುತ್ತಾ, ಒಳ್ಳೆಯದನ್ನೇ ಯೋಚಿಸಿ ಒಳ್ಳೆಯದನ್ನೇ ಮಾಡಿ, ನಿಮಗೂ ಸಹ ಒಳಿತೇ ಆಗುತ್ತದೆ ಎಂದು ತಿಳಿಸುತ್ತಾ, ಓಂ ನಮಃ ಶಿವಾಯ.